ಸಾರ್ವಜನಿಕ ಸೇವೆಗಾಗಿ ರಾಜಕೀಯವನ್ನ ಆಯ್ಕೆ ಮಾಡಿಕೊಂಡ ಜನಪ್ರತಿನಿಧಿಗಳು ಪರವಿರೋಧ ಟೀಕೆ ಟಿಪ್ಪಣಿಗಳನ್ನ ಎದುರಿಸುವುದು ಸಾಮಾನ್ಯ. ಇದನ್ನ ಸಾಮಾನ್ಯವಾಗಿ ಸ್ವೀಕರಿಸುವ ಮನೋಬಲವು ಜನಪ್ರತಿನಿಧಿಗಳಲ್ಲಿ ಇರಬೇಕು. ಆದರೆ ಪುತ್ತೂರು ಶಾಸಕರು ಹಾಗೂ ಬೆಂಬಲಿಗರಿಂದ ಇದಕ್ಕೆ ವೈರುಧ್ಯದ ರಾಜಕೀಯ ಬೆಳವಣಿಗೆ ವ್ಯಕ್ತವಾಗ್ತಿದೆ ಎಂಬುದು ಸಾರ್ವಜನಿಕ ಚರ್ಚಿತ ವಿಷಯವಾಗಿದೆ. ಪುತ್ತೂರು ಶಾಸಕರಾಗಿ ಅಶೋಕ್ ಕುಮಾರ್ ರೈ ಅವರು ಆಯ್ಕೆಯಾದ ಬಳಿಕ ಅಭಿವೃದ್ಧಿ ಕಾಮಗಾರಿಗಳ ವಿಚಾರದಲ್ಲಿ ಪರ ವಿರೋಧದ ಚರ್ಚೆಗಳು ಸಾಮಾನ್ಯವೆಂಬಂತೆ ನಡೀತಿದೆ. ಸಾಮಾಜಿಕ ಜಾಲತಾಣದಲ್ಲೂ ಈ ವಿಚಾರ ಆಗಾಗ್ಗೆ ಕಾಣಿಸಿಕೊಳ್ತಾ ಇದೆ. ಆದರೆ ಶಾಸಕರ ವಿರುದ್ಧ ಟೀಕೆ ವಿಮರ್ಶೆ ಮಾಡಿದವರಿಗೆ ಪೆಟ್ಟು ಬೆದರಿಕೆ ಹಾಕುವ ಕೆಲಸವನ್ನ ಶಾಸಕ ಸಹಚರೆನಿಸಿಕೊಂಡವರು ಮಾಡ್ತಿರೋದು ಬಹಿರಂಗ ವಿಚಾರವಾಗಿ ಕಾಣಿಸಿಕೊಂಡಿದೆ. ಶಾಸಕರ ವಿರುದ್ಧ ಮಾತನಾಡಿದ್ರೆ ಎಂಬ ಕಾರಣಕ್ಕೆ ಆರಂಭದಲ್ಲಿ ಅವರ ಸಹಚರ ಕಾರ್ಯಕರ್ತರು ಸುಳ್ಯದಲ್ಲಿ ಮನೆಗೆ ನುಗ್ಗಿ ಹಲ್ಲೆ ನಡೆಸಿದ ಘಟನೆ ಕೂಡ ನಡೆದಿತ್ತು. ಅನಂತರ ಅಭಿವೃದ್ಧಿ ಅನುದಾನದ ವಿಚಾರದಲ್ಲಿ ಮಾತನಾಡಿದ ಬಿಜೆಪಿ ಸಾಮಾಜಿಕ ಜಾಲತಾಣದ ಜವಾಬ್ದಾರಿ ಹೊಂದಿದ್ದ ವ್ಯಕ್ತಿಯ ಪುತ್ತೂರು ನಗರ ವ್ಯಾಪ್ತಿಯ ಮನೆಗೆ ಬ್ಯಾಂಡ್ ಮೂಲಕ ಪ್ರಶ್ನೆ ಮಾಡಿದ ವಿಚಾರ ಕೂಡ ನಡೆದಿತ್ತು. ಇದೀಗ ಶಾಸಕರ ಅಭಿವೃದ್ಧಿ ಕೆಲಸಗಳ ಕುರಿತು ಸಾಮಾಜಿಕ ಜಾಲತಾಣದಲ್ಲಿ ಪ್ರಶ್ನಿಸಿದ ಕಾಂಗ್ರೆಸ್ ಕಾರ್ಯಕರ್ತನಿಗೆ ಸಹಚರರು ಬೆದರಿಕೆ ಹಾಕಿದ ಘಟನೆ ನಡೆದಿದೆ. ಕಾಂಗ್ರೆಸ್ ಕಾರ್ಯಕರ್ತ ಹಕೀಂ ಕೂರ್ನಡ್ಕಕ್ಕೆ ಶಾಸಕರ ಬೆಂಬಲಿಗ ಎನ್ನಲಾದ ಈಶ್ವರಮಂಗಲ ಮೂಲದ ಯುವಕನಿಂದ ಜೀವ ಬೆದರಿಕೆ ಒಡ್ಡಲಾಗಿದೆ. ಈಶ್ವರಮಂಗಲ ಮೂಲದ ಯುವಕ ಅಶೋಕ್ ರೈ ಅವರ ಬೆಂಬಲಿತ ಕಾಂಗ್ರೆಸ್ ಕಾರ್ಯಕರ್ತ ಹಕೀಂ ಕೂರ್ನಡ್ಕ ಎಂಬವರಿಗೆ ಆಡಿಯೋ ಮೂಲಕ ಜೀವ ಬೆದರಿಕೆಯನ್ನ ಮಾಡಿದ್ದಾರೆ. ಜೀವ ಬೆದರಿಕೆಯೊಡ್ಡಿದ್ದ ಆ ಆಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಭಾರಿ ವೈರಲ್ ಆಗಿದೆ. ಘಟನೆ ಬಗ್ಗೆ ಮಾಧ್ಯಮಕ್ಕೆ ಮಾತನಾಡಿದ ಹಕೀಂ ಕೂರ್ನಡ್ಕ, ನಾನು ಅಪ್ಪಟ ಕಾಂಗ್ರೆಸ್ ಕಾರ್ಯಕರ್ತ, ನಮ್ಮದೇ ಸರ್ಕಾರ ಇದೆ, ನಮ್ಮದೇ ಶಾಸಕರು ಕೂಡ ಇದ್ದಾರೆ, ಆದ್ರೆ ಪುತ್ತೂರು ಅಭಿವೃದ್ಧಿ ಮಾತ್ರ ಆಗ್ತಾ ಇಲ್ಲ.
ಅದು ದೇವರನ್ನು ನಾವೆಲ್ಲ ದೇವರನ್ನು ನಂಬುವವರು, ಅದಕ್ಕೆ ನಾವು ಗೌರವ ಕೊಡ್ತೇವೆ. ನಾನು ಮುಸ್ಲಿಂ ಆದರೂ ಮಹಾಲಿಂಗೇಶ್ವರ ದೇವರಿಗೂ ಎಲ್ಲ ದೇವರಿಗೆ ಎಲ್ಲ ಧರ್ಮದ ದೇವರಿಗೆ ನಮ್ಮ ನಾವು ಗೌರವ ಕೊಡಬೇಕು. ಮಹಾಲಿಂಗೇಶ್ವರ ದೇವಸ್ಥಾನ ಯಾವ ಅಧೀನದಲ್ಲಿ ಇರೋದು? ಕರ್ನಾಟಕ ಸರ್ಕಾರದ ಅಧೀನದಲ್ಲಿ ಇರೋದು. ಮುಜರಾಯಿ ಇಲಾಖೆ, ಇವರು ಮುಜರಾಯಿ ಇಲಾಖೆಗೆ ಮನವಿ ಕೊಡಬೇಕಿತ್ತು, ಕರ್ನಾಟಕ ಸರ್ಕಾರಕ್ಕೆ. ಅದನ್ನು ಬಿಟ್ಟು ಕೇಂದ್ರ ಸರ್ಕಾರಕ್ಕೆ ಮನವಿ ಕೊಡೋದಾದರೆ ಇದೊಂದು ಜೋಕಲ್ಲವ. ಇಲ್ಲಿ ಆಗಬೇಕಾದ್ರೆ ಕೆಲಸ ಏನಿದೆ? ರಸ್ತೆ ಬೇಕು, ಕುಡಿಯುವ ನೀರು, ಅಲ್ಲಿನ ಉಪ್ಪಿನಂಗಡಿಯಿಂದ ನೀರು ಬರ್ತದೆ, ಮಾಂಸ ಸ್ಮೆಲ್ಲಲ್ಲಿ ಕುಡಿಲಿಕ್ಕಾಗುವುದಿಲ್ಲ, ಜನರು ವಾಂತಿ ಮಾಡ್ತಾ ಇದ್ದಾರೆ. ಸರ್ಕಾರಿ ಆಸ್ಪತ್ರೆಯಲ್ಲಿ ಸ್ಕ್ಯಾನಿಂಗ್ ಬಂದರೆ, ಹೆಣ್ಣು ಮಕ್ಕಳು ಬಂದರೆ ಅವರ ಸ್ಕ್ಯಾನಿಂಗ್ ಮಾಡಲಿಕ್ಕೆ ವ್ಯವಸ್ಥೆ ಇಲ್ಲ. ಐವತ್ತು ಅರವತ್ತು ಜನಕ್ಕೆ ಮಾತ್ರ ದಿನಕ್ಕೆ ಮಾಡ್ತಾರೆ, ನೂರಾರು ಜನ ಬರ್ತಾರೆ. ಗರ್ಭಿಣಿ ಸ್ತ್ರೀ ಅವರು ಬರೀ ಏಳ್ನೂರು ರೂಪಾಯಿ ಆ ದುಡ್ಡು ಕೊಟ್ಟು ಮಾಡಿದರೆ ಏಳ್ನೂರು ರೂಪಾಯಿಗೆ ಸ್ಕ್ಯಾನಿಂಗ್ ಅವ್ರಿಗೆ ಒಂದು ಗಂಟೆಯಲ್ಲಿ ಮಾಡಿ ಹೋಗ್ಬೋದು. ಅವ್ರ ಹತ್ರ ದುಡ್ಡಿಲ್ಲದ ಬಡವರು ಬರೋದು. ಅದಕ್ಕೆ ಬೇಕಾದ ವ್ಯವಸ್ಥೆ ಮಾಡೋದು ಬಿಟ್ಟು ಇಲ್ಲ ಸಲ್ಲದ ಹೇಳಿಕೆ ಕೊಡುವುದನ್ನು ನಿಲ್ಲಿಸಿ. ನಾವು ಗೆಲ್ಲಿಸಿದ್ದೇವೆ, ನಮ್ಮ ಹತ್ರ ಜನರು ಹಿಡಿದು ಕೇಳ್ತಾರೆ. ಆದ ಕಾರಣ ನಾವೊಂದು ಕಾಂಗ್ರೆಸ್ ಕಾರ್ಯಕರ್ತನಾಗಿ ನಮ್ಮ ನಾವು ನಿಮ್ಮನ್ನು ಗೆಲ್ಲಿಸಿ ನಮ್ಮ ತಲೆಗೆ ನಾವೇ ಹೊಡೆಯುವ ಥರ ಆಗಿದೆ ಅಂತೇಳಿ ನಾನು ಆ ಭಾವನದಲ್ಲಿ ಹೇಳಿದ್ದು. ಯಾಕೆ ಇವರೊಂದು ನಿಜವಾದ ರಾಜಕಾರಣಿ ಅಲ್ಲ, ಇವರು ಬಿಸ್ನೆಸ್ ಮ್ಯಾನ್, ಇವರು ಪಾರ್ಟ್ ಟೈಮ್ ರಾಜಕಾರಣಿ. ಇವರು ವಾರದಲ್ಲಿ ನಾಲ್ಕು ದಿನ ಬೆಂಗಳೂರಲ್ಲಿ, ಮೂರು ದಿನ ಪುತ್ತೂರಲ್ಲಿ ಇರುವುದು. ಜನಪ್ರತಿನಿಧಿಯಾದ ನಂತರ ಇಪ್ಪತ್ನಾಲ್ಕು ಗಂಟೆ ಕಾರ್ಯಕರ್ತರಿಗೆ, ಜನ ಸಾಮಾನ್ಯರಿಗೆ ಸ್ಪಂದನೆ ಮಾಡಬೇಕು. ಯಾವುದೊಂದು ಕಾರ್ಯಕರ್ತರನ್ನು ಅವರೊಟ್ಟಿಗೆ ಇಟ್ಟುಕೊಂಡಿಲ್ಲ. ನಾನು ಈ ಥರ ಮಾತನಾಡಿದ ವಿಚಾರದಲ್ಲಿ ಬಿ ಜೆ ಪಿಯವರೇನೋ ಪ್ರತಿಭಟನೆ ಮಾಡೋದಲ್ಲಿ ನನ್ನನ್ನು ಹೊಗಳಿದ್ದಾರೆ ಅಂತೇಳಿ ಹೇಳಿದ್ದಾರೆ, ನಾನು ನೋಡಲಿಲ್ಲ.
ಬಿ ಜೆ ಪಿಯವರು ನನ್ನನ್ನು ಹೊಗಳಿದ ಕೂಡಲೇ ನಾನು ಬಿ ಜೆ ಪಿಯನ್ನು ಹೊಗಳಿದಲ್ಲ, ನಾನು ಹೇಳಿದ್ದೇನು, ಹಿಂದಿನ ಶಾಸಕರನ್ನು ನೋಡಿ ಕಲಿಯಿರಿ, ಸಂಜೀವ ಮಟ್ಟಣ್ಣವರನ್ನು ನೋಡಿ ಕಲಿಯಿರಿ ಅಂತ ಹೇಳಿದ್ದು. ಅವರು ರಾಜಕೀಯದ ಅನುಭವ ಇದ್ದಂಥ ವ್ಯಕ್ತಿ. ನಾನು ಬಿ ಜೆ ಪಿಯನ್ನು ಹೊಗಳಿದಲ್ಲ. ಹಾಗೆ ನೋಡಿದರೆ ವಾಜಪೇಯಿಯವರನ್ನು ಪ್ರತಿಯೊಬ್ಬರು ಹೊಗಳ್ತಾ ಇದ್ದರು, ಕಾಂಗ್ರೆಸ್ನವರು, ಮುಸಲ್ಮಾನ ನಾಯಕರು ಕೂಡ ಹೊಗಳಿದ್ರು ಅವರ ಆಡಳಿತವನ್ನು. ಸಿದ್ದರಾಮಯ್ಯವರನ್ನು ಮತ್ತು ಡಿ ಕೆ ಶಿವಕುಮಾರನ್ನು ಬಿ ಜೆ ಪಿಯ ಶಾಸಕರು ಮೊನ್ನೆ ಹೊಗಳಿದ್ರು. ಅದು ಹೊಗಳಿದ ಕೂಡಲೇ ಕಾಂಗ್ರೆಸ್ಸನ್ನು ಹೊಗಳೋದಲ್ಲ. ಮೊನ್ನೆ ಇದೇ ನಮ್ಮ ಪುತ್ತೂರಿನ ಮಾಜಿ ಶಾಸಕರು, ಸಂಸದರು, ಮಾಜಿ ಮುಖ್ಯಮಂತ್ರಿ ಡಿ ವಿ ಸದಾನಂದ ಗೌಡರು ಏನು ಹೇಳಿಕೆ ಕೊಟ್ಟರು ಪ್ರೆಸ್ ಮೀಟಲ್ಲಿ, ನಮ್ಮ ಬಿ ಜೆ ಪಿ ಪಕ್ಷದ ಶಿಸ್ತು ಎಲ್ಲ ಹದಗೆಟ್ಟಿದೆ, ಡಿ ಕೆ ಶಿವಕುಮಾರನ್ನು ಮತ್ತು ಸಿದ್ದರಾಮಯ್ಯರನ್ನು ನೋಡಿ ನಮ್ಮ ಪಕ್ಷ ಕಲಿಬೇಕಂತೇಳಿ. ಹಾಗೆ ಹೇಳಿದ ಕೂಡಲೇ ಅದು ಕಾಂಗ್ರೆಸ್ಸನ್ನು ಹೊಗಳೋದಲ್ಲ, ನಮ್ಮ ಪಕ್ಷ ಸಂಘಟನೆಗಳಿಗೆ ಅವರೊಂದು ಪ್ರೋತ್ಸಾಹ ಕೊಡೋದು. ಅದೇ ಥರ ನಾನು ಮಾತನಾಡಿದ್ದು. ನಾನು ಒರಿಜಿನಲ್ ಕಾಂಗ್ರೆಸ್, ನಾನು ನನ್ನ ರಕ್ತ ಕಾಂಗ್ರೆಸ್, ನಾನು ಪಕ್ಷಕ್ಕೋಸ್ಕರ ದುಡಿದಿದ್ದೇನೆ. ಲೋಕಸಭೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ ಮಿಥುನ್ ರೈ ಅವರ ಪರವಾಗಿ ಕೆಲಸ ಮಾಡಿದ್ದೇನೆ. ಅದಕ್ಕಿಂತ ಮುಂಚೆ ನಾನು ವಿದೇಶದಲ್ಲಿದ್ದೆ. ನಮ್ಮ ನಗರಸಭೆ ಎಲೆಕ್ಷನಲ್ಲಿ ಯಾವ ಕಾರಣಕ್ಕೂ ಕಾಂಗ್ರೆಸ್ ಗೆಲ್ಲುವುದಿಲ್ಲ ಇಪ್ಪತ್ತೆಂಟನೇ ವಾರ್ಡಲ್ಲಿ. ಅದು ಗೆಲ್ಲಿಕ್ಕೆ ಮೂಲ ಕಾರಣ ಹಕೀಂ ಕೂರ್ನಡ್ಕ. ನಾನು ಚಾಲೆಂಜ್ ಹಾಕಿ ಟಿಕೆಟ್ ಪಡೆದಿದ್ದೇನೆ ಯೂಸುಫ್ ಪ್ರಿನ್ಸ್ ಅವರಿಗೆ. ಅಲ್ಲಿ ಸಿಟ್ಟಿಂಗ್ ಕೌನ್ಸಿಲರ್ ಎಚ್ ಮೊಹಮ್ಮದ್ ಅಲಿ ಅವರಿಗೆ ಕೊಡಬಾರದು, ಅವರೊಬ್ಬ ದೊಡ್ಡ ನಾಯಕರು, ಅವರು ಎಲ್ಲಿ ನಿಂತರು ಗೆಲ್ತಾರೆ, ಇಲ್ಲಿ ನಮ್ಮ ಯುವಕರಿಗೆ ಕೊಡಿ ಅಂತೇಳಿ ಕೊಟ್ಟು ಅಲ್ಲಿ ಪಕ್ಷೇತರಾಗಿ ನಿಂತರು ಬಂಡಾಯ ಕಾಂಗ್ರೆಸ್ ಆಗಿ. ಆದರೂ ನಾನು ಕಾಂಗ್ರೆಸ್ಸಿನ ಕ್ಯಾಂಡಿಡೇಟ್ ಗೆಲ್ಲಿಸಿದ್ದೇನೆ. ಅಲ್ಲಂತೇಳಿ ಅಲ್ಲಿನ ಕೌನ್ಸಿಲರ್ ಯೂಸುಫ್ ಡ್ರೀಮ್ ಹೇಳಿ, ಪುತ್ತೂರಿನ ಅವತ್ತಿನ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಎಮ್ ಎಮ್ ಎಸ್ ಸಾರಿ ಬಡಗನ್ನೂರು ಹೇಳಿ, ಅವತ್ತಿನ ಮಾಜಿ ಶಾಸಕಿ ಶಕುಂತಲಾ ಶೆಟ್ಟಿ ಹೇಳಿ ನಾವು ಪಕ್ಷಕ್ಕೋಸ್ಕರ ದುಡ್ದಿಲ್ಲ ಅಂತ ಹೇಳಿ, ಎಂ ಪಿ ವಿಶ್ವನಾಥ್ ಅವರು ಹೇಳಿ, ಮೊಹಮ್ಮದ್ ಅಲಿ ಅವರು ಹೇಳಿ, ನಾವು ನಮ್ಮನ್ನು ಟಾರ್ಗೆಟ್ ಮಾಡೋದು ಬೇಡ. ಈಗ ನಾನು ಅಷ್ಟು ವಿಚಾರಕ್ಕೆ ಹೇಳಿದ್ದಕ್ಕೆ ಶಾಸಕರ ಸಂಸ್ಕೃತಿ ತೋರಿಸಿದಾರಲ್ಲ ಅವರು. ಅವರದೇ ಸಮುದಾಯದ ವ್ಯಕ್ತಿಗೆ ನಾನೊಬ್ಬ ಮುಸಲ್ಮಾನ ಅಂತೇಳಿ ನನಗೆ ಬೆದರಿಕೆ, ಕೊಲೆ ಬೆದರಿಕೆ ಆಗ್ತಾರೆ ಅಂತ ಹೇಳಿದರೆ ಇದು ಪ್ರಜಾಪ್ರಭುತ್ವ ದೇಶನ? ಇಲ್ಲಿ ಶಾಸಕರು ದಕ್ಷಿಣ ಕನ್ನಡ ಜಿಲ್ಲೆಯನ್ನು ಏನು ಮಾಡಲಿಕ್ಕೆ ಹೊರಟಿದ್ದಾರೆ? ಇಲ್ಲಿ ಕೋಮು ಪ್ರದೇಶ ಅಂತೇಳಿ ಇಡೀ ಮಾಧ್ಯಮದಲ್ಲಿ ಹೇಳ್ತಾರೆ. ಆದರೆ ಈ ಕೋಮು ಪ್ರದೇಶದಲ್ಲಿ ಒಬ್ಬ ಮುಸಲ್ಮಾನ ಕಾಂಗ್ರೆಸ್ಸನಿಗೆ ಒಬ್ಬ ಅವರದೇ ಸಮುದಾಯದ ಯುವಕನ ಹತ್ರ ನನಗೆ ಬೆದರಿಕೆ ಆಗ್ತಾನೆ, ಬಂದು ನೋಡು, ನೀನು ಎದುರಿ ಬಂದು ಮಾತನಾಡೋದು. ನಾನು ಇಡೀ ಕರ್ನಾಟಕ ಉದ್ದಕ್ಕೂ ತಿರುಗಾಡ್ತಾ ಇದ್ದೇನೆ, ನಾನು ಒಬ್ಬನೇ ಹೊರ ಹೋದು, ನನ್ನೊಟ್ಟಿಗೆ ಯಾರು ಇರುವುದಿಲ್ಲ ಹಿಂದೆ ಮುಂದೆ, ನಾನು ಕಾರಲ್ಲಿ ಡ್ರೈವಿಂಗ್ ಮಾಡೋದು. ಅದು ಎದುರಿ ಬದುಕುವಂಥ ವ್ಯಕ್ತಿ ಹಕೀಂ ಕೂರ್ನಡ್ಕ ಅಲ್ಲ. ಕೊಲೆ ಬೆದರಿಕೆ, ಕೈಕಾಲು ಕಡಿಲಿಕ್ಕೆ ತುಂಬ ಜನ ಬಂದಿದ್ದಾರೆ. ನನ್ನ ಕೈಕಾಲು ಗಟ್ಟಿದ್ದ ಕಾರಣ ಇವತ್ತು ನಾನು ನೆಮ್ಮದಿಯಲ್ಲಿದ್ದೇನೆ. ನಾ ಅದಲ್ಲದೆ ನನ್ನ ಮೇಲೆ ಅಶೋಕ್ ರೈ ಅಭಿಮಾನಿ ಬಳಗ ಅಂತ ಗ್ರೂಪ್ ಬಿಟ್ಟುಕೊಂಡು ನಾನು ಅಶೋಕ್ ರೈ ಹತ್ರ ಐದು ಲಕ್ಷ ರೂಪಾಯಿ ಕೇಳಿದ್ದೇನೆ. ಅದು ಕೊಡದ ಕೋಪದಲ್ಲಿ ಇವನು ಈ ಥರ ಮಾತನಾಡ್ತೇನೆ ಎಂದರೆ. ಅಶೋಕ್ ರೈ ಅವರೇ, ಶಾಸಕರು ನೀವು ನಮ್ಮ ಪಕ್ಷದ, ನೀವು ಇಲ್ಲಿನ ಎರಡು ಲಕ್ಷ ಚಿಲ್ಲರ ಜನರ ಶಾಸಕರಾಗಿದ್ದೀರಿ. ನೀವು ನಂಬುವ ದೇವಸ್ಥಾನ ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಪ್ರಮಾಣ ಮಾಡಿ ಹೇಳಬೇಕು, ಹಕೀಂ ಕೂರ್ನಡ್ಕ ನನ್ನ ಹತ್ರ ದುಡ್ಡು ಕೇಳಿದ್ದಾನೆ, ಹಕೀಂ ಕೂರ್ನಡ್ಕ ನನ್ನ ಹತ್ರ ಆ್ಯಂಬುಲೆನ್ಸ್ ಕೇಳಿದ್ದಾನೆ, ನಾನು ಅದು ಕೊಡಿಲ್ಲ, ಆ ಕೋಪದಲ್ಲಿ ಹಕೀಂ ಕೂರ್ನಡ್ಕ ಮಾತನಾಡಿದಾನಂತ ಹೇಳಿದರುಂಟಲ್ಲ, ಇವತ್ತಿಗೆ ನನ್ನ ಮೊಬೈಲ್ ಬಂತು, ಇವತ್ತಿಗೆ ನನ್ನ ಸೋಷಿಯಲ್ ಮೀಡಿಯಾ ಬಂತು. ನಾನು ಒಂದು ರೂಪಾಯಿ ಅವರ ಚುನಾವಣೆಯಲ್ಲಿ ಪಡೆದಿಲ್ಲ, ಒಂದು ಗ್ಲಾಸ್ ನೀರು ಕೊಡ್ದಿಲ್ಲ. ನನ್ನ ಕಾರು ಹದಿನೈದು ದಿವಸ ಇನೋವಾ ಕಾರು ಕೊಟ್ಟಿದ್ದೇನೆ ಚುನಾವಣಾ ಸಂದರ್ಭದಲ್ಲಿ. ನಮ್ಮ ಬೂತಿಗೆ ದುಡ್ಡು ಬರುವುದನ್ನು ಒಂದು ರೂಪಾಯಿ ಪಡೆದಿಲ್ಲ. ಚುನಾವಣೆ ಮಾಡಿದ್ದೇನೆ, ಸಾವಿರಕ್ಕಿಂತ ಓಟು ಮೂರು ಬೂತಲ್ಲಿ ಲೀಡ್ ತೆಗೆಸಿಕೊಟ್ಟಿದ್ದೇನೆ. ಇಂಥ ಸಂದರ್ಭದಲ್ಲಿ ನಮ್ಮನ್ನೇ ಟಾರ್ಗೆಟ್ ಮಾಡಿಸುವುದಾದರೆ ಇವರ ಉದ್ದೇಶ ಏನು? ನಾನು ಜನರ ಬದುಕಿನ ಬಗ್ಗೆ ಮಾತನಾಡಿದ್ದು ತಾನೇ. ನನ್ನ ಕುಟುಂಬದವರು ಇಲ್ಲಿ ಯಾರಾದರೂ ಗರ್ಭಿಣಿ ಸ್ತ್ರೀಯವರು ಬಂದರ?